ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ. ಇವತ್ತು ತಪ್ಪನಹಳ್ಳಿ ಅನ್ನೋ ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದಲ್ಲಿ ಕುರಿ ಸಡ್ಡು ನಿರ್ಮಾಣ ಮಾಡ್ತಾವ್ರೆ. ಕುರಿ ಸಡ್ಡು ನಿರ್ಮಾಣ ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಗೊತ್ತು ಸ್ನೇಹಿತರೆ. ಆದರೆ ಏನಪ್ಪ ಅಂದರೆ ಸ್ನೇಹಿತರೆ, ಕುರಿ ಸಡ್ಡು ಎಷ್ಟು ಹೈಟ್ ಇರಬೇಕು ಮತ್ತು ಕುರಿ ಸಡ್ಡು ಮೇನು ಬಾಗಿಲುಗಳು ಯಾವ ದಿಕ್ಕಲ್ಲಿ ಮಾಡಿದ್ರೆ ನಮಗೆ ಕುರಿಗಳು ಚೆನ್ನಾಗಿ ಜೈಮಾನ ಚೆನ್ನಾಗಿರ್ತವೆ ಅನ್ನೋದನ್ನ ಮತ್ತು ಯಾವ ಥರ ಹಲಗೆಗಳು ಹೊಡೆದ್ರೆ ಒಳಗಡೆ ಬಿಗಿಯಾಗಿರ್ತವೆ, ನಮಗೆ ಬಾಳಿಕೆ ಬರ್ತವೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ ನೋಡಿ ಸ್ನೇಹಿತರೆ. ಈ ಸಡ್ಡು ಬಂದ್ಬಿಟ್ಟು ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇರುವಂಥ ಹಿಂಭಾಗದಲ್ಲಿ ಕಾಣಿಸ್ತಾ ಇರುವಂಥ ಸಡ್ಡು ಬಂದ್ಬಿಟ್ಟು 30 ಅಡಿ ಉದ್ದ, 20 ಅಡಿ ಅಗಲ ಅಂತ ರಚಿಸಿರುವಂಥ ಸಡ್ಡಿದು. ಮಧ್ಯ ಸುತ್ತ ಇದು ಕಾಂಪೌಂಡ್ ಹಾಕಿದ್ದಾರೆ. ಯಾಕೆ ಅಂದರೆ ಹೊರಗಡೆಯಿಂದ ಬೇಕಾದಾಗ ನಮ್ಗೆ ಹೊರಗಡೆ ಬಿಟ್ಟಾಗ ಕುರಿಗಳು ಹೊರಗಡೆ ಇರಲಿ, ಬಿಸಿಲು ಟೈಮಲ್ಲಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಸುತ್ತ ಇದು ಮೆಸ್ ಹಾಕಿ ಇದು ರೆಡಿ ಮಾಡವ್ರೆ. ಮೇನ್ ಗೇಟ್ ಬಂದ್ಬಿಟ್ಟು ಉತ್ತರದಲ್ಲಿ ಮಡಗವ್ರೆ ನೋಡಿದ್ದು. ಮೇನ್ ಗೇಟ್ ಉತ್ತರದಲ್ಲಿದೆ, ಹಂಗೆ ತೋರಿಸ್ತೀನಿ ಬನ್ನಿ. ಈ ಸೆಟ್ ಬಂದ್ಬಿಟ್ಟು ಸ್ನೇಹಿತರೆ, ಬೇರೆಯವರೆಲ್ಲ ನೋಡಿರ್ಬೋದು, ನಿಮಗೆ ಹೈಟು ಚಿಕ್ಕ ಇರ್ತದೆ, ಇನ್ನೂ ಸ್ವಲ್ಪ ಚಿಕ್ಕ ಮಡಗಿರ್ತಾರೆ. ಇದು ಬಂದ್ಬಿಟ್ಟು 6 ಅಡಿ ಐತೆ ಸಡ್ಡು. ಯಾಕೆ ಅಂದರೆ ಗಾಳಿ ವಾತಾವರಣ ಚೆನ್ನಾಗಿರಲಿ ಅಂದ್ಬಿಟ್ಟು. ಆಮೇಲೆ ಪಿಕ್ಕೆಗಳ್ನ ಇವೆಲ್ಲ ಗೊಬ್ಬರನೆಲ್ಲ ನಮ್ಗೆ ಎತ್ಕೊಳ್ಳಿಕ್ಕೆ ಸರಾಗವಾಗಿರ್ತದೆ. ಪ್ಲಸ್ ಆಮೇಲೆ ಕುರಿಗಳೆಲ್ಲ ಬೇಕಾದ್ರೆ ಒಳಗಡೆ ಓಡಾಡ್ಬೋದು. ಕೋಳಿಗಳು ಬಿಟ್ಟರೆ ಒಳಗಡೆ ಇದು ಸುತ್ತ ಕೋಳಿ ಮೆಸ್ ಹಾಕ್ಬಿಟ್ಟು ಕಾಂಪೌಂಡ್ಗೆ ಇದಕ್ಕೆ ಬೇರೆ ಸಪ್ರೇಟ್ 30 20ಕ್ಕೆ ಇರುವಂಥ ಸೈಜ್ ಅಗಲ ಇರುವಂಥ ಇದಕ್ಕೆ ಕೋಳಿ ಮೆಸ್ ಹಾಕ್ಬಿಟ್ರೆ ಒಳಗಡೆ ಕೋಳಿ ಒಂದು 100, 150, 200 ಕೋಳಿಗಳನ್ನ ಸಾಕ್ಬೋದು. ಹೈಟ್ ಬಂದ್ಬಿಟ್ಟು ನೀವು ಹೇಳ್ದಂಗೆ ನಾನು ಹೇಳ್ದಂಗೆ 6 ಅಡಿ ಐತೆ ವೈಟು. ಹಾಗೆ ಬನ್ನಿ, ನಿಮ್ಗೆ ತೋರಿಸ್ತೀನಿ. ಈ ಬಾಗಿಲು ಬಂದ್ಬಿಟ್ಟು ಸ್ನೇಹಿತರೆ, ಇದು ಯಾವಾಗ ಈಶಾನ್ಯ ಮೂಲೆಯಲ್ಲಿ ಮಡಗವ್ರೆ, ದೇವ್ ಮೂಲೆ ಅಂತೀರಲ್ಲ ಆ ಥರ. ಯಾಕೆಂದರೆ ಭಾಳ ಚೆನ್ನಾಗಿರ್ತದೆ. ಪ್ರತಿಯೊಬ್ಬರು ಇದು ವಾಸ್ತು ಪ್ರಕಾರ ಕೇಳ್ಬಿಟ್ಟು ಇದು ಮಡಗವ್ರೆ ನೋಡಿ. ಮೆಟ್ಲು ಬಂದ್ಬಿಟ್ಟು ಈಶಾನ್ಯ ಭಾಗದಲ್ಲಿ ಮಡಗವ್ರೆ. ಮಳೆಗೆ ನೆನಿಬಾರ್ದು ಆ ಥರದ್ದು ಟೆಕ್ನಾಲಜಿ ವಹಿಸಿ ಒಳಗಡೆಗೆ ಸೇರಿಸಿದ್ನ ಮಾಡವ್ರೆ, ಯಾವುದೇ ಒಂದು ಪ್ರಾಬ್ಲಮ್ ಆಗಬಾರ್ದು ಅಂದ್ಬಿಟ್ಟು. ಇದೆಲ್ಲ ಪೂರ್ತಿ ವುಡ್ಡು ನೀಲಗಿರಿ ಮರದೇನೆ, ಭಾಳ ಚೇಗಿರುವಂಥ ಮರದು. ಈಗ ತಾನೇ ಹೊಡೆದವ್ರೆ, ಇನ್ನು ಫಿನಿಶಿಂಗ್ ಆಗಲಿಲ್ಲ. ಯಾಕೆಂದರೆ ಸ್ನೇಹಿತರೆ, ನೀವು ಬೇರೆ ಮರ ನೀವು ಹೇಳ್ಬೋದು, ನೀಲಗಿರಿ ಮರ ಸುಮಾರು ವರ್ಷ ಬಾಳಿಕೆ ಬರ್ತವೆ, ಕಬ್ಬಣ ಎಷ್ಟು ಅದು ಅಷ್ಟೇ ಅಂತ ಹೇಳ್ತೀನಿ ನಾನು. ಅದರಿಂದನೇ ನೀಲಗಿರಿ ಮರನ 3 ಸೈಜು ಆಗಲ್ಲ, 3 ಇಂಚು ಆಗಲ್ಲ, 1.5 ಇಂಚು ದಪ್ಪ ಸೈಜ್ ಒಡೆಸಿ ಇದು ಮಾಡವ್ರೆ. 4 ಪಾಯಿಂಟೇಸನು ಇಂಗ್ಲೀಷವ್ರೆ ಪೂರ್ತಿ ಇದು. ಅದರಿಂದ ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ ಈ ಕುರಿ ಸಡ್ಡು ಮನೆ ಎಷ್ಟು ಅಡಿ ಹೈಟ್ ಇರಬೇಕು ಚಂದ ಅಂದ್ಬಿಟ್ಟು. ಆಮೇಲೆ ಯಾವ ಥರ ಹಲಿಗೆ ಹೊಡೆದ್ರೆ ಅನ್ನೋದನ್ನ ಅದನ್ನೇ ಹೇಳಿದ್ದೀನಿ ನಿಮಗೆ. ನೀಲಗಿರಿ ಮರದ ಹಲಿಗೆ ಹೊಡೆದ್ರೆ ಬಾಳಿಕೆ ಬರ್ತವೆ. ಆಮೇಲೆ ಇದರಲ್ಲಿ 4 ಭಾಗ ಮಾಡಿದ್ದಾರೆ ನೋಡಿ, ಅಲ್ಲೊಂದು ಭಾಗ, ಇದೊಂದು ಭಾಗ, ಈಗ ತಾನೇ ಜೋಡಿಸ್ತಾ ಇದ್ದಾರೆ. ಅದಕ್ಕೆ ನಿಮ್ಗೆ ಯಾವ ಥರ ಮಾಡಬೇಕು ಅನ್ನೋದನ್ನ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಭಾಗ, 4 ಭಾಗ. ಯಾಕೆಂದರೆ ಕುರಿಗಳೇ ಬೇರೆ ಹಾಕೋಬೋದು, ಇದೊಂದು ಮೇಕೆಗಳು ಮರಿಗಳು ಎಲ್ಲ ಬೇರೆ ಹಾಕೋಬೋದು. ಆಮೇಲೆ ಇದಕ್ಕೆ ಪ್ಲಾಸ್ಟಿಕ್ಕು ಇದು ತಂದಿದ್ದಾರೆ, ಫೈಬರ್ದು.
ತೋರಿಸ್ತೀನಿ ನಿಮ್ಗೆ ಬನ್ನಿ. ಈ ಫೈಬರ್ ನೋಡಿ, ಇದು ಇಲ್ಲ ಐತೆ ನೋಡಿ, ಚಂಡಿ ಫೈಬರ್ದು ಹಾಕಿದ್ದಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ ಫೈಬರ್ದು. ಆ ಥರದೊಂದು ಮೆಟಲ್ನ ತರಿಸಿ ಚಂಡಿ ಮಾಡಿ ಮಾಡವ್ರೆ. ಕುರಿ ಸಡ್ಡು ಮಾಡಬೇಕಾದವರು ಇದನ್ನ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ. ನಿಮ್ಮ ಲಾಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಪೂರ್ತಿ ಡೀಟೇಲ್ನ ನಾನು ಕೊಡ್ತೀನಿ. ಅದಕ್ಕೆ ಮುಂಚೆ ಸದ್ಯಕ್ಕೆ ಇದು ನೋಡ್ಕೊಳ್ಳಿ. ನಮ್ಮ ಸ್ನೇಹಿತರು ಯಾರ ಕುರಿ ಸಡ್ಡು ಮಾಡುವಂಥವ್ರು, ಮೇಕೆ ಸಡ್ಡು ಮಾಡುವಂಥವ್ರು ಮಾಡಿದ್ರೆ ನಾವು ಎಷ್ಟು ಚೆನ್ನಾಗಿರ್ತದೆ, ನಾವು ಕುರಿ ಹೇಗೆ ಸಾಕ್ಬೋದು ಅನ್ನೋದ್ರ ಬಗ್ಗೆ ಕೆಲವರು ಗೊತ್ತಿಲ್ಲದವ್ರು ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರ ನಾನು. ಆಮ್ಯಾಗ ಗಾಳಿ ವಾತಾವರಣನೂ ಅಷ್ಟೇ ಹೈಟ್ ಆಯ್ತಲ್ಲ, ಸುತ್ತ ಗಾಳಿಗೆ ನಿಮ್ಗೆ ಬಂದರೆ ಇಲ್ಲಿ AC ಬಂದಂಗೆ ಬರ್ತದೆ ಗಾಳಿ, ಯಾವುದೇ ಒಂದು ರೋಗ ರುಜಿನ ಇರಲ್ಲ. ಆ ಥರದೊಂದು ಐಟಮ್ ಮಾಡಿ, ಹೈಟೆಕ್ ಸೆಡ್ ಅಂತಾರಲ್ಲ, ಆ ಥರ ಮಾಡಿ ಇಂಗ್ಲೀಷವ್ರೆ. ನನ್ನ ಸ್ನೇಹಿತರಿಗೋಸ್ಕರ ನಮ್ಮ ರೈತರುಗಳು ಯಾರಾದರೂ ಮಾಡ್ಬೇಕಾದ್ರೆ ಈ ಥರ ಒಂದು ಮಾಡ್ಕೊಳ್ಳಿ ಸೆಡ್ನ, ಚೆನ್ನಾಗಿರ್ತದೆ. ಮೇಕೆಗಳನ್ನ ನೀವು ಸಾಕೋಕ್ಕೆ ಸುಲಭ ಇರ್ತದೆ. ಯಾಕೆ ಅಂದರೆ ನೀವು ಒಳಗೂ ಕೂಡ್ಬೋದು, ಬೆಳಗ್ಗೆ ಹೊತ್ತಲ್ಲಿ ಆಚೆಗೂ ಕೂಡ್ಬೋದು. ಆಚೆ ಸುತ್ತ ಇದಕ್ಕೆ ಗೇಟ್ ಹಾಕಿದ್ದಾರೆ, ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ, ನಿಮಗೆ ಸಾಕೋಕೆ ಈಸಿ ಆಯ್ತದೆ. ಏನು ಸೇಫ್ಟಿ ಇಲ್ಲದೆ ನೀವು ಮಾಡ್ಕೊಬಿಟ್ಟೆ ಅದೇ ಆದರೆ ನಾಳೆ ದಿನ ತಿರ್ಗಾ ಮಾಡ್ಬೇಕು ತಡಿಯಪ್ಪ ಸೇಫ್ಟಿ, ನಾವು ಏನಪ್ಪ ಮಾಡಬೇಕು ಅಂತ ಅದೊಂದು ಯೋಚನೆ ಬಂದ್ಬಿಡ್ತದೆ. ಯಾವುದೇ ಒಂದು ಕೆಲಸ ಆಗಲಿ ಕುರಿದ್ನ ನೀವು ಆದಷ್ಟು ಮಾಡುವಾಗೆ ಕ್ಲೀನಾಗಿ ಮಾಡ್ಕೊಬಿಟ್ರೆ ನಿಮ್ಗೆ ಈಸಿ ಆಯ್ತದೆ. ಅದಕ್ಕೋಸ್ಕರ ನನ್ನ ಸ್ನೇಹಿತರಿಗೆ ನಾನು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.